ಸ್ನೇಹಿತರೆ, ಈ ದೇಶದಲ್ಲಿ ಯಾವ ಯಾವ ರೀತಿಯ ಸ್ಕ್ಯಾಮ್ಗಳು ನಡೀತವೆ ಅನ್ನೋದಕ್ಕೆ ಇದೊಂದು ಪ್ರಕರಣ ಕೂಡ ಸಾಕ್ಷಿ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ನವದೆಹಲಿಯಲ್ಲಿ ನಡೀತಾ ಇರುವಂತಹ ಈ ಸ್ಕ್ಯಾಮ್ ಅನ್ನು ನೋಡಿದ್ರೆ ಇದು ಇನ್ನೊಂದು ಆಯಾಮ ತೆಗೆದುಕೊಳ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಈ ದೇಶದಲ್ಲಿ ಡಿಜಿಟಲ್ ಅರೆಸ್ಟ್ ಅನ್ನುವಂತಹ ಒಂದು ಸ್ಕ್ಯಾಮ್ ಆಯ್ತು. ಏಕಾಏಕಿ ಫೋನ್ ಮಾಡ್ತಾರೆ, ನಿಮ್ದೊಂದು ಪಾರ್ಸೆಲ್ ಬಂದಿದೆ ನಮ್ಮ ಹತ್ರ, ಅದು ಡ್ರಗ್ಸ್ ಹೋಗ್ತಾ ಇತ್ತು, ನಿಮ್ನೀಗ ಡಿಜಿಟಲ್ ಅರೆಸ್ಟ್ ಮಾಡ್ತಾ ಇದೀವಿ, ವಿಡಿಯೋ ಕಾಲಲ್ಲೇ ಇರಬೇಕು ಅಂತೇಳಿ 8-9 ಅವರು ಎದುರಿಸಿ ಮನೆ ಹತ್ರ ಪೊಲೀಸ್ ಬರ್ತಾರೆ, ಇಲ್ಲ ಅಂತಂದ್ರೆ ಇಲ್ಲೇ ಸೆಟ್ಲ್ ಮಾಡ್ಕೊಳ್ಳಿ ಅಂತ ದುಡ್ಡು ಪೀಕುವಂತಹ ಒಂದು ಸ್ಕ್ಯಾಮ್ ಇತ್ತು. ಇವತ್ತಿದೆಯಲ್ಲ ಒಂದು ಸ್ಕ್ಯಾಮು, ಗರ್ಭಿಣಿ ಮಾಡಿದರೆ ನಿಮಗೆ 10 ಲಕ್ಷ ರೂಪಾಯಿ ಕೊಡುವುದಾಗಿ ಆಮಿಷವನ್ನ ಒಡ್ಡುವಂತಹ ಒಂದು ಸ್ಕ್ಯಾಮ್. ಬಹಳಷ್ಟು ಜನಕ್ಕೆ ಇದು ಅರ್ಥ ಆಗೋದಿಲ್ಲ. ಈ ಸ್ಕ್ಯಾಮು ತುಂಬಾ ಎಕ್ಸ್ಪ್ಲೈನ್ ಮಾಡಿದ್ರೆ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಮೊದಲನೇದಾಗಿ ನಿಮ್ಗೊಂದು ಜಾಹೀರಾತುಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಡ್ತಾರೆ. ಕಾಲ್ ಬಾಯ್ಸ್ ಅನ್ನುವಂತಹ ಒಂದು advertisement, All India Pregnant Association ಏನೋ ಮಾಡ್ಕೊಂಡಿದ್ದಾರೆ, ಅಖಿಲ ಭಾರತ ಪ್ರೆಗ್ನೆಂಟ್ ಅಸೋಸಿಯೇಷನ್ ಏನೋ ಮಾಡ್ಕೊಂಡಿದ್ದಾರೆ. ಈ ಒಂದು ಹೆಸರಿನಲ್ಲಿ ಒಂದು ಜಾಹೀರಾತು ಓಡಾಡುತ್ತೆ. ಆ ಜಾಹೀರಾತು ಏನಿರುತ್ತೆ ಅಂತಂದ್ರೆ, ನೀವು ಒಂದು ವಿವಾಹಿತ ಮಹಿಳೆಗೆ ಗರ್ಭಿಣಿ ಮಾಡಿಕೊಟ್ರೆ ಆ ಮಹಿಳೆಯಿಂದ ನಿಮ್ಗೆ 10 ಲಕ್ಷ ರೂಪಾಯಿಯಷ್ಟು ದುಡ್ಡನ್ನು ಕೊಡಿಸ್ತೀವಿ. ಅಂದ್ರೆ ಆಕೆ ಪ್ರೆಗ್ನೆಂಟ್ ಆದ್ರೆ 1 ಲಕ್ಷ, ಹೋಗ್ತಾ ಹೋಗ್ತಾ ಎವ್ರಿ ಮಂತ್ ಒಂದೊಂದು ಲಕ್ಷ ರೀತಿ 9 ತಿಂಗಳಾಗುವಷ್ಟರಲ್ಲಿ 10 ಲಕ್ಷ ರೂಪಾಯಿ ನಿಮ್ಗೆ ಪೇಮೆಂಟು. ಅಕಸ್ಮಾತ್ ಆಕೆ ಏನಾದರೂ ಪ್ರೆಗ್ನೆಂಟ್ ಆಗ್ಲಿಲ್ಲ ಅಂತಂದ್ರು ನಿಮ್ಗೆ ಒಂದು ಪರಿಹಾರಧನವಾಗಿ 50,000 ರೂಪಾಯಿ ಕೊಡ್ತಾರೆ ಅನ್ನುವಂಥ ಒಂದು ಆಮಿಷ ಬಿಡ್ತಾರೆ. ಬಹುತೇಕ ಯುವಕರು ಒಂದು ಹಳ್ಳಕ್ಕೆ ಬೀಳುವಂತ ಒಂದು ಚಾನ್ಸ್ ಅದು. ಎಲ್ಲ ಒಂದು ಖುಷಿ, ಎಲ್ಲೇ ಹೋದ್ರೂ ಒಂದು ಎಂಜಾಯ್ಮೆಂಟ್ ಸಿಗುತ್ತೆ, ಆಗಿದ್ದಾಗೋಗ್ಲಿ ಅಂತ ನುಗ್ತಾರೆ ಹುಡುಗರುಗಳು. ಅವರು ನೀವು ಯಾವಾಗ ಆ ಜಾಹೀರಾತನ್ನು ನೋಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀರಾ, ಅವಾಗ ಅವ್ರನ್ನ ನಿಮ್ಮ ಹತ್ರ ಒಂದು ಪ್ಯಾನ್ ಕಾರ್ಡ್ ಇಸ್ಕೋತಾರೆ. ನಿಮ್ಮ ಪ್ಯಾನ್ ಕಾರ್ಡ್ ಕೊಡು, ಬ್ಯಾಂಕ್ ಡೀಟೇಲ್ಸ್ ಕೊಡು, ಆಧಾರ್ ಕಾರ್ಡ್ ಕೊಡು ಅನ್ನುವಂಥ ಒಂದಷ್ಟು basic KYC, know your customers ಅಂತ ಏನಂತಾರಲ್ಲ, ಆ ರೀತಿ ಒಂದಷ್ಟು ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡ್ಕೋತಾರೆ. ಕಲೆಕ್ಟ್ ಮಾಡ್ಕೊಂಡ ಮೇಲೆ ಅವ್ರ ಆಟ ಶುರು ಆಗುತ್ತೆ. ಇದಕ್ಕೆ ಇದಿರುತ್ತಪ್ಪ, ರಿಜಿಸ್ಟ್ರೇಷನ್ ಫೀಸ್ ಇರುತ್ತೆ, ಸುಮ್ಮನೆ ಎಲ್ಲಾನು ಸೇರಿಸ್ಕೊಳಕ್ಕಾಗಲ್ಲ. 3,000 ಕೊಡು, 5,000 ಕೊಡು ಅಂತ ಹೇಳ್ತಾರೆ. ಸರಿ, 5,000 ಕೊಟ್ಬಿಡ್ತೀರಾ. ನೆಕ್ಸ್ಟ್ ಇರೋದು ಆಟ. ಈಗ ಅದು ರೂಮ್ ಚಾರ್ಜಸ್ ಫಸ್ಟ್ ನೀವು ಕಟ್ಟಬೇಕಾಗಿರುತ್ತೆ. ಯಾಕಂತಂದ್ರೆ ನಿಮ್ಗೆ ಒಟ್ಟಿಗೆ 50,000 ಕೊಡೋದ್ರಿಂದ, ಪ್ರೆಗ್ನೆಂಟ್ ಆಗ್ಲಿಲ್ಲ ಅಂತಂದ್ರೆ 50,000 ಕೊಡ್ತಾರೆ, ಪ್ರೆಗ್ನೆಂಟ್ ಆದ್ರೆ 1 ಲ್ಯಾಕ್ ಕೊಡ್ತಾರೆ. ಈ ರೀತಿ ಆಫರ್ಗಳು ಇಟ್ಟಿರ್ತಾರಲ್ಲ. ಸೊ ಈಗ ನೀವೇ ರೂಮ್ ಬುಕ್ ಎಲ್ಲ ನೀವೇ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಹುಡುಗರಿಗೆ ಏನಪ್ಪ ಚಾನ್ಸ್ ಸಿಕ್ತು, ತಗೋ, ಅದು ಅವ್ರು ಹೇಳಿದ ಜಾಗದಲ್ಲಿ ರೂಮ್ ಬುಕ್ ಮಾಡ್ಬೇಕು ಅಂತೇಳಿ ಅವರೇ ದುಡ್ಡಿಸ್ಕೋತಾರೆ. ಸುಮಾರು ಅಲ್ಲೊಂದು 5-6 ಸಾವಿರ ಪಿಕ್ಬಿಡ್ತಾರೆ. ಇದೇ ರೀತಿ ಸುಮಾರು ಒಂದು 300-350 ಜನರ ಹತ್ರ ದುಡ್ಡು ವಸೂಲಿ ಮಾಡಿರುವಂತಹ ಗ್ಯಾಂಗು ಈಗ ಅರೆಸ್ಟ್ ಆಗಿದೆ. ಇನ್ನಾದರೂ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಅಡ್ವರ್ಟೈಸ್ಮೆಂಟ್ಗಳನ್ನ ಕ್ಲಿಕ್ ಮಾಡೋದು, ಅದ್ರಲ್ಲಿ ಏನೋ ಸಿಗ್ಬೋದೇನೋ ಅಂತ ನೋಡೋದು, ಇದೆಲ್ಲ ಮಾಡೋಕ್ ಹೋಗ್ಬಾರ್ದು. ಯಾಕಂದ್ರೆ ನಮ್ಮ ಜವಾಬ್ದಾರಿ ಏನು, ನಾವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಿರೋದೇನಕ್ಕೆ, ಒಂದಷ್ಟು ಸಾಧ್ಯವಾದಷ್ಟು ನಾಲೆಜ್ ಗೇನ್ ಮಾಡೋಕ್ಕೆ, ಒಂದಷ್ಟು ಎಂಟರ್ಟೈನ್ಮೆಂಟ್ಗೆ. ಸೋಷಿಯಲ್ ಮೀಡಿಯಾದಲ್ಲಿ ಎಂಟರ್ಟೈನ್ಮೆಂಟೇ ಎಲ್ಲ, ಟೈಮ್ ಪಾಸೇ ಎಲ್ಲ ಅಂತ ಮಾಡಕ್ ಹೋದ್ರೆ ಈ ರೀತಿ ಪ್ರಕರಣಗಳಲ್ಲಿ ಸಿಲುಕೊಳ್ತೀರಾ. ಎಚ್ಚರದಿಂದಿರಿ. ನಾನು ತುಂಬಾ ನಗು ಬಂತಿದ್ ನೋಡಿದಾಗ, ಈ ಒಂದು ಪ್ರಕರಣ ನೋಡಿದಾಗ. ಆದ್ರೆ ತುಂಬಾ ಸೀರಿಯಸ್ ಇಶ್ಯೂ, ತುಂಬಾ ಜನ ದುಡ್ಡು ಕಳ್ಕೊಂಡಿದ್ದಾರೆ ಅಂತಂದ್ರೆ ನಗೋ ಮ್ಯಾಟ್ರ್ ಅಲ್ಲ ಅದು. ನಾವು ತುಂಬಾ ಕೇರ್ಫುಲ್ ಆಗಿ ಇಂಥ ಪ್ರಕರಣಗಳನ್ನ ಡೀಲ್ ಮಾಡಬೇಕು. ಈ ಪ್ರಕರಣಗಳು ಈ ಥರದೆಲ್ಲ ಸುಮಾರು ಸ್ಕ್ಯಾಮ್ಗಳು ಸ್ಟಾರ್ಟ್ ಆಗ್ತವೆ. ಇದನ್ನ ಆರಂಭ, it's just a beginning. ಇನ್ನ ತುಂಬಾ ದೊಡ್ಡ ದೊಡ್ಡ ಸ್ಕ್ಯಾಮ್ಗಳು ಹೊರಬೀಳಲಿದೆ. ಗರ್ಭಿಣಿ ಮಾಡಿದ್ರೆ 10 ಲಕ್ಷ ರೂಪಾಯಿ ಯಾರಾದ್ರೂ ಕೊಡ್ತಾರೆ, ಅದು ನಮ್ಮ ಭಾರತದಲ್ಲಿ. ಏನದು ಅರ್ಥನೇ ಇಲ್ಲ ಅದಕ್ಕೆ. ಫಸ್ಟ್ ಆಫ್ ಆಲ್ ನಮ್ಮ ಭಾರತದಲ್ಲಿ ಈ ಕಾಲ್ಬಾಯ್ ಅನ್ನುವಂತಹ ಒಂದು ಸರ್ವಿಸ್ ಹುಟ್ಟುತ್ತೆ ಅಂತ ನನಗಂತೂ ಅನಿಸ್ತಾ ಇಲ್ಲ. ಯಾಕೆಂತಂದ್ರೆ ಇವತ್ತಿರೋ ಒಂದು ಡಿಮ್ಯಾಂಡ್ಗೆ ಸ್ವಲ್ಪ ಲಾಜಿಕಲಿ ಥಿಂಕ್ ಮಾಡಿ. ನೀವು ಯಾರಾದ್ರೂ ಈ ರೀತಿ ಸ್ಕ್ಯಾಮ್ಗಳಿಗೆ ಒಳಗಾದ್ರೆ ದಯಮಾಡಿ ಬೀಳಬೇಡಿ, ಸ್ವಲ್ಪ ಎಚ್ಚರದಿಂದಿರಿ ಅಂತ ಹೇಳ್ತಾ ಇನ್ನಷ್ಟು ಹೆಚ್ಚಿನ ಸುದ್ದಿಗಳನ್ನ ನಿಮ್ಗೆ ತಲುಪಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.